ಕೋಲ್ಕತ್ತಾದ ವೈದ್ಯಕೀಯ ಕಾಲೇಜಿನಲ್ಲಿ ಯುವ ವೈದ್ಯರ ಕ್ರೂರ ಹತ್ಯೆಯನ್ನು ವಿರೋಧಿಸಿ ಕೊಡಗು ಜಿಲ್ಲೆಯಲ್ಲಿ ವೈದ್ಯರು, ವೈದ್ಯಕೀಯ ಸಿಬ್ಬಂದಿಗಳು ಆರೋಗ್ಯ ಸೇವೆಗಳನ್ನು ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದರು. ಮಡಿಕೇರಿಯ ಮುಖ್ಯ ರಸ್ತೆಯಲ್ಲಿ ವೈದ್ಯರು ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ವೈದ್ಯೆಯ ಹತ್ಯೆಯನ್ನು ಖಂಡಿಸಿದ ಭಾರತೀಯ ವೈದ್ಯಕೀಯ ಸಂಘದ ಕೊಡಗು ಘಟಕ ಆರೋಪಿಗಳನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿದರು. ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ ಅವರಿಗೆ ಭಾರತೀಯ ವೈದ್ಯಕೀಯ ಸಂಘದ ಕೊಡಗು ಘಟಕದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಶ್ಯಾಮ್ ಅಪ್ಪಂಡ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸಿಆರ್ ಪ್ರಶಾಂತ್ ನೇತೃತ್ವ ವಹಿಸಿದ್ರು. ನೀಮಾ ಕೊಡಗು ಅಧ್ಯಕ್ಷ ಡಾಕ್ಟರ್ ರಾಜಾರಾಮ್, ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ವೈದ್ಯರ ಸಂಘದ ಅಧ್ಯಕ್ಷ ಡಾಕ್ಟರ್ ಪವನ್, ಹಿರಿಯ ವೈದ್ಯರಾದ ಡಾಕ್ಟರ್ ಯಶೋಧರ್, ರಾಷ್ಟ್ರೀಯ ಮೆಡಿಕೋಸ್ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಮೋಹನ್ ಅಪ್ಪಾಜಿ, ನೂರಾರು ವೈದ್ಯರು, ವೈದ್ಯಕೀಯ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನ್ಯಾಯಕ್ಕಾಗಿ ಒತ್ತಾಯಿಸಿದರು.
ಬೇಕೇ ಬೇಕು! ನ್ಯಾಯ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! We want justice! We want justice! Save the Save the
ಬೇಕು! ನ್ಯಾಯ ಬೇಕು! We want justice! We want justice! We want justice!
Protocols of the all hospitals so that the doctors are protected. The third thing is 36 hours duty and there's one, see, the provisions, comfortable provisions for them are not there, sir. And then
ಕಲ್ಕತ್ತಾದಲ್ಲಿ ನಡೆದಂತಹ ಘೋರ ಘಟನೆ, ಅದು ಇಡೀ ನಮ್ಮ ಭಾರತ ರಾಷ್ಟ್ರಕ್ಕೆ ಒಂದು ಹೊಸ ಒಂದು ಸಂಚಲನವನ್ನು ಮೂಡಿಸ್ತಾ ಇದೆ. ವೈದ್ಯರು ಯಾವಾಗಲೂ ಕೂಡ ಜನರಿಗೋಸ್ಕರ, ರೋಗಿಗಳಿಗೋಸ್ಕರ ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಬಿಟ್ಟು, ನಮ್ಮ ಸಂಸಾರವನ್ನು ಬಿಟ್ಟು, ರಾತ್ರಿ ಹಗಲು ಎನ್ನದೇ ನಾವು ನಮ್ಮ ರೋಗಿಗಳಿಗೋಸ್ಕರ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ, ಒಂದು ಮಹಿಳಾ ವೈದ್ಯೆ ಏಕಾಂಗಿಯಾಗಿ ದಾರುಣವಾದಂತಹ ಒಂದು ಅತ್ಯಾಚಾರಕ್ಕೆ ಒಳಗಾದದ್ದಲ್ಲದೆ ಅವರನ್ನು ಮರ್ಡರ್ ಕೂಡ ಮಾಡಿರ್ತಾರೆ. ಇದಕ್ಕೆ ಯಾವುದೇ ರೀತಿಯಾದಂಥ ಖಂಡನೆ ಮತ್ತು ಸರಿಯಾದಂತಹ ಒಂದು ತನಿಖೆ ಆಗದೇ ಇರುವಂತಹ ಒಂದು ನಿಟ್ಟಿನಲ್ಲಿ ಇಡೀ ರಾಷ್ಟ್ರದಲ್ಲಿ ನಾವು ಒಂದೇ ದಿವಸದಲ್ಲಿ ಎಲ್ಲ ಆರ್ಗನೈಸೇಷನ್ ಅವರು ಸೇರಿಕೊಂಡು ನಾವು ಈ ರೀತಿಯಾದಂತಹ ಒಂದು ಧರಣಿಯನ್ನು, ಒಂದು ಮೌನ ಧರಣಿಯನ್ನು ಮಾಡ್ತಾ ಇದ್ದೇವೆ. ಅವರಿಗೆ ನ್ಯಾಯ ಸಿಗಬೇಕು. ಇನ್ನು ಮುಂದೆ ಈ ರೀತಿಯಾದಂಥ ದಾರುಣ ಘಟನೆ ವೈದ್ಯರಿಗಾಗಲಿ, ವೈದ್ಯ ಸೌಲಭ್ಯವನ್ನು ಕೊಡುವಂಥ ಯಾರಿಗಾಗಲಿ ಪುನಃ ಘಟಿಸಬಾರ್ದು. ಈ ರೀತಿಯಾದಂಥ ಘಟನೆ ಎಲ್ಲಿಯೂ ಸಹ ಮರುಕಳಿಸಬಾರ್ದು. ನಮ್ಮ ಮಹಿಳೆಯರಿಗೆ ಸರ್ಕಾರ ಎಲ್ಲ ರೀತಿಯಾದಂತಹ ಭದ್ರತೆಯ ವ್ಯವಸ್ಥೆಯನ್ನು ಮಾಡಿಕೊಡಬೇಕು.
See, what we demand is fair justice about the case, what has happened in RG Kar College. By now, pretty much all of you would have known ಅದು ಏನಾಗಿದೆ, ಏನು ತೊಂದರೆಗಳಾಗ್ತಿದೆ, that case ಹೆಂಗೆ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ. ಎಲ್ಲ ಫೇರ್ ಆಗಿ ಒಂದು ಇನ್ವೆಸ್ಟಿಗೇಷನು, ಅದ್ರ ಪ್ರಕಾರ, whatever according to the protocol only we are asking, go by that, but give justice to the victim. It's not like you can just do whatever you want and get off with the case. And also, equally important is the safety and security of the Doctors in the hospital premises, which is being like, as and when required, the doctors are getting beaten up. That's not allowed.